ಹಲೋ ಎಲ್ರಿಗೂ Magical World ಗೆ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭೂಮಿಗೆ ಅಜಿತ್ ಫೋನ್ ಮಾಡಿರ್ತಾನೆ. ಭೂಮಿಗೆ ತನ್ನ ಮಂದಾಳದಲ್ಲಿರುವಂಥದ್ದನ್ನ ಪದೇ ಪದೇ ಹೇಳ್ತಾ ಇರ್ತಾನೆ, ನಾನು ನಿನ್ನನ್ನ ಬಹಳ ಇಷ್ಟಪಡ್ತೀನಿ, ಜೀವನದ ಕೊನೆ ಉಸಿರು ಕೂಡ ನೀನು ಧ್ವನಿ ಕೇಳ್ತಾ ಇರ್ಬೇಕು ಅಂತ. ಆ ಭೂಮಿ ಎಷ್ಟು ಮಂಗತನ ಅಂದ್ರೆ ನನಗೇನು ಅರ್ಥನೇ ಆಗ್ಲಿಲ್ಲ ಅಂತಾಳೆ. ಆದ್ರೂ ಅಜಿತ್ ಆಯ್ತು ಬಿಡು ಹೋಗ್ಲಿ ಅಂತೇಳಿ ಸುಮ್ಮನಾಗ್ತಾಳೆ. ಇಲ್ಲಿ ಮನೆಯಲ್ಲಿ ಭೂಮಿ ಎಲ್ಲ ಹಬ್ಬದ ಊಟ ಸಿದ್ಧ ಮಾಡಿರ್ತಾಳೆ. ಒಬ್ಬಟ್ಟು, ಪಾಯಸ ಎಲ್ಲ ಥರದ್ದು ಕೂಡ ಅಡುಗೆ ಮಾಡಿಟ್ಟಿರ್ತಾಳೆ. ಸತ್ಯಣ್ಣ ಬಂದ್ಬಿಟ್ಟು, ಅಜಿತ ಹೋಗೋಣವಾ ಮನೆಗೆ? ಸತ್ಯಣ್ಣ, ನನ್ಗೆ ಯಾಕೋ ಭೂಮಿ ಮೇಲೆ ಅನುಮಾನ ಅಲ್ಲ, ಆದ್ರೆ ಆ ವಂಶಿ ಇದಾನಲ್ಲ, ಯಾಕೋ ಅವನ ಮೇಲೆ ಒಂಥರ ಬಹಳ ಅನುಮಾನ ಶುರುವಾಗ್ಬಿಟ್ಟಿದೆ. ಯಾಕೆಂದ್ರೆ ಭೂಮಿ ಮಾತೆತ್ತಿದ್ರೆ ವಂಶಿ ವಂಶಿ ಅಂತಾಳೆ. ಚೆನ್ನಾಗಿದೀಯಾ ಅಂತ ಹೇಳಿ ಕೇಳಿದಾಗ ಅಜಿತ್ ಭೂಮಿನ ಭೂಮಿ ಹೇಳ್ತಾಳೆ, ನನ್ಗೇನಾಗಿದೆ, ಫಸ್ಟ್ ಕ್ಲಾಸ್ ಆಗಿದ್ದೀನಿ, ವಂಶಿಯವ್ರು ಎಷ್ಟ್ ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ ನನ್ನ, ಅದ್ರಲ್ಲೂ ಮೈದು ಮೈದು ಕೂಡ ನಕ್ಕು ನಕ್ಕು ಸಾಕಾಗ್ಬೇಕು ಆ ರೀತಿ ಜೋಕ್ಸ್ ಮಾಡಿದ್ರು ನನ್ಗೆ, ವಂಶಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಪ್ಪ. ಆ ಮಾತನ್ನ ಇಲ್ಲಿ ಅವನಿಗೆ ಹೊಟ್ಟೆ ಉರಿತಾ ಇರ್ತದೆ. ಅದಕ್ಕೆ ಸತ್ಯಣ್ಣನ ಜೊತೆ ಹೇಳ್ತಾರೆ, ನೋಡಿ ಸತ್ಯಣ್ಣ, ಅವನು ಯಾಕೋ ನಮ್ಮ ಟ್ರ್ಯಾಕ್ ಬರ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇದೆ, ನನ್ ಪ್ರಾಪರ್ಟಿ ಒಳಗೆ ಬರ್ತಾ ಇಲ್ವಾ, ನಿಮ್ಗೇನು ಅನ್ಸಲ್ವಾ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ನಂಗೇನಪ್ಪ ಗೊತ್ತು, ನೀನೇ ಕರ್ಕೊಂಡ್ ಬಂದಿರೋನು. ಅಲ್ಲ ಸತ್ಯಣ್ಣ, ಏನೋ ಒಂದಿನದ ಆತಿಥ್ಯ ನೀಡೋಣ ಅಂತ ಕರ್ಕೊಂಡ್ ಬಂದ್ರೆ ನಮ್ಮನೆ ಈ ಕಿಚನ್ನೇ ಬದಲಾಯಿಸುವಷ್ಟು ಮಟ್ಟಕ್ಕಿದಾನೆ ನೋಡಿ ಅಲ್ಲಿ. ಸತ್ಯಣ್ಣ ಅಂತಾರೆ, ಶುರುವಾಯ್ತು ಅಂತೂ ಹೊಟ್ಟೆ ಉರಿ, ಒಳ್ಳೇದಾಯ್ತು, ಟ್ರ್ಯಾಕಿಗೆ ಬರ್ತಾ ಇದೆ ಹುಡುಗ. ಇಬ್ರು ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಂಗೆ ಇಲ್ಲಿ ಆಲ್ರೆಡಿ ಭೂಮಿ ಊಟ ಬಡಿಸ್ತಾ ಇರ್ತಾಳೆ. ಅಜಿತ್ಗೆ ಮತ್ತೆ ಉರ್ದೋಗ್ತದೆ. ವಂಶಿಯವರೇ, ನಿಮ್ಗೆ ಇಷ್ಟ ಅಂತ ಒಬ್ಬಟ್ಟು ಮಾಡಿದೀನಿ, ತಿನ್ನಿ ಚೆನ್ನಾಗಿ. ಸತ್ಯಣ್ಣ ಊಟಕ್ಕೆ ಕೂತ್ಕೋತಾರೆ ತಕ್ಷಣ. ಅದಕ್ಕೆ ವಂಶಿ ಇದ್ದವರು, thanks ಭೂಮಿಯವರೇ, ನಾನು ಯಾರು ಇಲ್ಲದ ಅನಾಥ, ನನ್ಗಿಷ್ಟ ಕಷ್ಟಗಳನ್ನ ಕೇಳೋರೇ ಇರ್ಲಿಲ್ಲ, ಆದ್ರೆ ನನ್ಗಿಷ್ಟ ಅಂತೇಳಿ ಒಬ್ಬಟ್ಟು ಮಾಡಿದಿರಲ್ಲ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು, ತುಂಬಾ ಇಷ್ಟ ನನ್ಗೆ ಒಬ್ಬಟ್ಟು, ಅದಕ್ಕೆ ಇನ್ನೊಂದು ತಗೊಳ್ಳಿ ತಿನ್ನಿ. ಅಜಿತನ್ ಕರಿತಾಳೆ ಭೂಮಿ, ಸಾಹೇಬ್ರೆ ಬನ್ನಿ ಊಟ ಮಾಡಿ. ಅದಕ್ಕೆ ಅಜ್ಜಿ ಅಂತಾರೆ, ನೀನ್ ಯಾವತ್ತೂ ಅನಾಥ ಅಲ್ಲ, ಆ ಮಾತನ್ನು ಕುಡ್ದು ನೀನ್ ಈ ಮನೆ ಮಗ. ಅದಕ್ಕೆ ಅಜಿತ್ ಕುಕ್ ಕೊಡ್ತಾನೆ, ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ, ಅದೇಗ್ ಸಾಧ್ಯ ಅಂತ ಹೇಳಿ. ಅಲ್ಲಿಗೆ ಸತ್ಯಣ್ಣ ಹೇಳ್ಕೊಟ್ಟಿರ್ತಾರೆ, ಚೆನ್ನಾಗಿ ಹೊಟ್ಟೆ ಉರ್ಸ್ಬೇಕು ನೀನು ಅವನ್ ಮುಂದೆ ಅಂತೇಳಿ. ಅದೇ ತರ ವಂಶಿ ಹೊಟ್ಟೆ ಉರ್ಸ್ತಾರೆ. ಭೂಮಿಯವರೇ, ನಿಮ್ಗೊಂದ್ ನೆನ್ಪಿದ್ಯಾ, ನೀವು ಮೊದಲನೇ ಬಾರಿ ಏನ್ ಹಾಕಿದ್ರಿ ಡ್ರೆಸ್ ಅಂತ? ಅದಕ್ಕೆ ಭೂಮಿ ಹೇಳ್ತಾರೆ, ನೆನಪಿಲ್ಲ ವಂಶಿಯವರೇ, ನಾನು ಹೇಳ್ತೀನಿ ಕೇಳಿ, ಮೊದಲು ಈ ಕಲರ್ ಇದೆಯಲ್ಲ ಡ್ರೆಸ್ಸು ಸ್ಯಾರಿ, ಇದೇ ಕಲರಲ್ಲಿ ದಾವಣಿ ಲಂಗ ಹಾಕಿದ್ರಿ, ರಿಬ್ಬನ್ನು ಅದೇ ಕಲರ್ ಹಾಕಿದ್ರಿ. ಅದಕ್ಕೆ ಭೂಮಿ ಹೇಳ್ತಾರೆ, ಅಬ್ಬಾ ವಂಶಿಯವರೇ, ನಿಮ್ಮ ಮೆಮೊರಿಗೆ ಹ್ಯಾಟ್ಸ್ ಅಪ್, ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ, ನನಗೆ ಬಹಳ ಇಷ್ಟ ಲಂಗ ದಾವಣಿ ಅಂದ್ರೆ ನಮ್ಮಪ್ಪ ತಂದ್ಕೊಟ್ಟಿದ್ರು, ಇಷ್ಟಿಷ್ಟ ಗೊತ್ತಾ ನನಗೆ, ಆ ಸೈಕಲ್ಲು ಹಂಗೆ ಇಷ್ಟಪಡುವೆ, ನಿಮಗ್ thanks ಹೇಳ್ಬೇಕು.
ಅದಕ್ಕೆ ವಂಶಿ ಹೇಳ್ತಾರೆ, ಪರವಾಗಿಲ್ಲ ಭೂಮಿ ಅವರೇ, ಅಷ್ಟಾದ್ರೂ ನನಗೆ ಆ ಒಬ್ಬಟ್ಟನ್ನ ಮಾಡಿ ಬಡಿಸ್ತಾ ಇದ್ದೀರಾ, ಪರವಾಗಿಲ್ಲ, ನೀವಾಗೆಲ್ಲ ಅನ್ಕೋಬಾರ್ದು. ಅಜಿತ್ ಊಟಕ್ಕೆ ಅಂತ ಕೂತಿರ್ತಾನೆ. ಕೂತಿದ್ರೆ ಭೂಮಿ ಒಬ್ಬಟ್ಟು ಬಡ್ಸಕ್ ಹೋಗ್ತಾಳೆ. ನಂಗ್ ಬೇಡ, ನಂಗೆ ಒಬ್ಬಟ್ಟು ಇಷ್ಟ ಇಲ್ಲ, ನನಗ್ ಬೇಡ ಅಂತ ಹೇಳಿ ಎದ್ದು ಹೋಗ್ಬಿಡ್ತಾನೆ. ಹೊಟ್ಟೆ ಉರ್ದು ಹೋಯ್ತಾ ಇರ್ತದ ಅವನಿಗೆ. ಅವನು ಹೇಳ್ತಾನೆ, ಪ್ರೆಷರ್ ಕುಕ್ಕರ್ ರೀತಿ ಅವ್ನು ಕೂಗ್ತಾ ಇದೆ ಹೊಟ್ಟೆ ಒಳಗೆ. ಸರಿ ಹೋಗ್ತಿದ್ದಾಗೇನೆ ಅಜ್ಜಿ ಎಲ್ಲ ಕೂಗ್ತಾರೆ, ಬಾರೋ ಅಜಿತ ಊಟ ಮಾಡು ಅಂತ ಹೇಳಿ. ಸತ್ಯಣ್ಣ ಅಂತಾರೆ, ಇದು ಹೇಗಿದೆ ಅಂದ್ರೆ ಸಿಚುಯೇಷನ್, ದೋಸೆ ಹಿಟ್ಟನ್ನ ಕಾದ ಹೆಂಚಿನ ಮೇಲೆ ಬಿಟ್ಟಾಗ ಚೀ ಅಂತ ಹೆಂಗ್ ಸದ್ದಾಗುತ್ತೋ ಹಂಗೆ ಅಜಿತನಿಗೆ ಕೊತ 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 ಕುದಿತಾ ಇದೆ ಹೊಟ್ಟೆ ಹಂಗೆ ಅಂತ ಹೇಳಿ. ಅಜಿತ್ ಬಂದ್ ಮಲಗಿರ್ತಾನೆ. ಮಲಗಿದ್ರೆ ಅವನಿಗೆ ಕೆಟ್ಟ ಕನ್ಸು. ಭೂಮಿನ ಆಚೆ ಕರೀತಾನೆ ವಂಶಿ. ಕರೆದ್ಬಿಟ್ಟು ಒಂದು ಸುಂದರವಾದಂತ ಹೂವಿನ ಬೊಕ್ಕೆ ಕೊಟ್ಬಿಟ್ಟು, ಭೂಮಿ ಅವರೇ ಇದು ಇಷ್ಟ ಆಯ್ತಾ ನಿಮ್ಗೆ ಅಂದಾಗ ಭೂಮಿ ತುಂಬಾ ಇಷ್ಟ ಆಯ್ತು ನನಗೆ. ಅದಕ್ಕೆ ವಂಶಿ ಹೇಳ್ತಾನೆ, ಈ ಹೂ ನೋಡಿ, ಹೂನಲ್ಲಿ ಬಣ್ಣ ಬಣ್ಣದ ಹೂಗಳು ಹೇಗಿದಾವೋ ಹಾಗೆ ನಮ್ಮ ಮನಸ್ಸು ಕೂಡ ಅಷ್ಟೇ ವರ್ಣರಂಜಿತ ಅಲ್ವಾ, ಬಣ್ಣ ಬಣ್ಣಗಳ ಕನಸನ್ನ ಕಾಣ್ತದೆ, ಹೌದಲ್ವಾ? ನೀವಂದ್ರೆ ನನಗೆ ತುಂಬಾ ಇಷ್ಟ ಭೂಮಿ ಅವರೇ. ಭೂಮಿ ಹೇಳ್ತಾಳೆ, ಅಂದ್ರೆ? ಅದಕ್ಕೆ ವಂಶಿ ಹೇಳ್ತಾನೆ, ಹಾಗಲ್ಲ, ನೀವು ನನಗೆ ಒಬ್ಬಟ್ಟೆಲ್ಲ ಮಾಡಿ ಅವತ್ತು ಜೀವ ಉಳಿಸಿದ್ರಲ್ಲ ನನಗೆ, ಅದನ್ನ ಹೇಳಿದೆ, ಜೀವ ಕೊಟ್ಟವ್ರಲ್ವ ನೀವು? ಅದಕ್ಕೆ ಭೂಮಿ ಹೇಳ್ತಾಳೆ, ನೀವು ಅಷ್ಟೇ ನನಗೆ ಜೀವ ಕೊಟ್ಟವ್ರು ಮರಳಿ, ನಾನು ಕೂಡ ಜೀವಂತ ಕೊನೆಯ ಉಸಿರುವರೆಗೂ ಅದನ್ನ ನೆನಪಲ್ಲಿ ಇಟ್ಕೊಳ್ತೀನಿ. ಹೌದಾ? ಹಾಗಾದ್ರೆ ಭೂಮಿಯವರೇ, ನಿಮ್ಮನ್ನ ಭೂಮಿ ಅಂತ ಕರೀಲಾ? ಅದಕ್ಕೆ ಭೂಮಿ ಅಂತ ಆಯ್ತು ಕರೀರಿ, ನಿಮ್ಮನ್ನ ನಾನು ವಂಶಿ ಅಂತ ಕರಿತೀನಿ. ಆಗ್ಬೋದು. ಭೂಮಿ, ಐ ಲವ್ you, ನೀವಂದ್ರೆ ನನಗಿಷ್ಟ, ನಿಮ್ಮನ್ನ ಪ್ರೀತಿಸ್ತೀನಿ. ಭೂಮಿ ಒಂದು ಕ್ಷಣ, ಹೌದಾ, ನಾನಂದ್ರೆ ಇಷ್ಟನಾ? ನನಗೂ ಅಷ್ಟೇ, ನಿಮ್ ಜೊತೆ ಜೀವನ ಕೊನೆಯ ಉಸಿರುವರೆಗೂ ಹೆಜ್ಜೆ ಹಾಕ್ಬೇಕು ಅಂತ ಆಸೆ. ಅಷ್ಟರಲ್ಲಿ ಧಡ್ಕಂತ ಎದ್ಬಿಡ್ತಾನೆ ಅಜಿತ. ಅವನ್ಗ ಆ ಕನ್ಸು ಆ ಕನ್ಸಾಗಿ ಎಲ್ಲಿ ಉಳ್ಕೊಳ್ತದೋ ಅನ್ನುವಂಥ ಭಯ ಕಾಡ್ತಾ ಇರ್ತದೆ. ಪಟ್ಟಂತ ಎದ್ಬಿಡ್ತಾನೆ. ಅಬ್ಬಾ ಕನ್ಸ, ಇಂಥ ಕನ್ಸ್ಕಂಡ ನಾನು, ಐ ವಂಶಿ ವಾಟೋಗೋ ಇಲ್ಲಿಂದ ಅಂತ ಹೇಳಿ ಕೂಗ್ ಕೊಡ್ತಾನೆ. ಅದೇ ಸಮಯಕ್ಕೆ ಭೂಮಿ ಬರ್ತಾಳೆ, ಹಣ್ಣು ಮತ್ತೆ ಹಾಲು ಹಿಡ್ಕೊಂಡು. ಸಾಹೇಬ್ರೆ, ಏಕೆ ರೌಡಿಗಳನ್ನ ಕನ್ಸಲ್ಲಿ ಹೊಡಿತಾ ಇದ್ರ? ಹಾಗೇನಾದ್ರು ಕನ್ಸ್ಕೊಂಡ್ರ ಅದಕ್ಕೆ ಎತ್ ಕೂತ್ಕೊಂಡ್ರ? ತಗೊಳ್ಳಿ ಈ ಹಣ್ಣು ಹಾಲು, ಹಾಲು ಕುಡ್ಬಿಟ್ಟು ಹಣ್ಣು ತಿನ್ಬಿಟ್ಟು ಮಲ್ಕೊಬಿಡಿ ಬೇಗ, ನನಗೂ ಸಾಕಾಗೋಗಿದೆ, ನಾನು ಮಲ್ಕೋಬೇಕು ಅಜಿತ್ ಅಂತಾನೆ. ಇನ್ನೇನಾಗುತ್ತೆ, ಕಂಡವ್ರಿಗೆಲ್ಲ ಹಬ್ಬದ ಊಟ ಮಾಡ್ತಾ ಕೂತ್ಕೊಂಡ್ರೆ ಇನ್ನೇನ್ ಸಾಕಾಗದೆ ಇನ್ನೇನಾಗುತ್ತೆ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವ್ ಹಿಂಗೆಲ್ಲ ಮಾತಾಡ್ಬಾರ್ದು, ಸರಿಯಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇನ್ನೇನ್ ಮಾತಾಡ್ಬೇಕಿತ್ತು? ಭೂಮಿ ಹೇಳ್ತಾಳೆ, ತಿನ್ನಿ ಮೊದ್ಲು ಹಣ್ಣ, ಹಾಲು ಕುಡೀರಿ. ಇಲ್ಲ, ನನಗೆ ಬೇಡ ಅಂದ್ಮೇಲೆ ಬೇಡ. ಭೂಮಿ ಹೇಳ್ತಾಳೆ, ಅದ್ಯಾಕೆ ವಂಶಿಯವ್ರು ಬಂದಾಗ್ಲಿಂದ ಹಿಂಗಾಡ್ತಾರಲ್ಲ ಸಾಹೇಬ್ರು? ಸಾಹೇಬ್ರೆ, ವಂಶಿಯವ್ರು ಬಂದಾಗ್ಲಿಂದ ಹಿಂಗಾಡ್ತಾ ಇದೀರಾ, ಏನಾರ ನನ್ ಮೇಲೆ ಲವ್ ಗಿವ್ವು? ಅದಕ್ಕೆ ಅಜಿತ್ ಅಷ್ಟರಲ್ಲಿ ಹೌದು ಅಂತ ಹೇಳಕ್ ಹೋಗ್ತಾರೆ. ಅಷ್ಟ್ರಲ್ಲಿ ಪಟ್ ಅಂತ ಇವಳೆ, ಚಾನ್ಸೇ ಇಲ್ಲ ಅಲ್ವಾ, ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಅಲ್ವಾ, ಹಾಗಾಗಿ ಆತರ ಬರೋಕ್ ಸಾಧ್ಯನೇ ಇಲ್ಲ ಅಲ್ವಾ, ನಾವಿಬ್ರು ಒಪ್ಪಂದದ ಮೇಲೆ ಮದ್ವೆ ಆಗಿರೋದು, ಆಗಿರ್ಬೇಕಾದ್ರೆ ಸ್ವಂತ ಹೆಂಡ್ತಿನ ಯಾರೋ ಅವ್ರ ಮನ್ಸನ್ ಕದ್ರು ಅನ್ನೋ ರೀತಿ ಯಾಕೆ ಭ್ರಮಿಸ್ತೀರಾ ನೀವು, ಹೌದಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಇನ್ನೊಂದ್ಸತಿ ಹಂಗ ಅನ್ಬೇಡ, ಸುಮ್ನಿದ್ರೆ ಸರಿ, ನನ್ಗೆ ಯಾವ ಹಣ್ಣು ಬೇಡ ಹಾಲು ಬೇಡ, ಬಿದ್ಕೋ ಅಂತೇಳಿ ಮಲ್ಕೊಳ್ತಾನೆ ಆ ಕಡೆಗೆ. ಅವಳು ಮಲ್ಕೊಳ್ತಾಳೆ. ಇಬ್ರು ಒದ್ದಾಡ್ ಒದ್ದಾಡ್ ಸಾಕಾಗೋಗ್ತಾರೆ. ಇಬ್ರು ಹಸ್ಕೊಂಡಿದ್ರೆ ನಿದ್ದೆನೇ ಬರೋಲ್ಲ. ಸರಿ, ಎದ್ದು ಬಂದು ಕೂತ್ಕೊಂಡು ತಿಂತಾ ಇರ್ತಾರೆ ಅರ್ಧ ರಾತ್ರಿನಲ್ಲಿ. ತಿನ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಭೂಮಿ ಹೇಳ್ತಾಳೆ ಮೊದಲು, ಸಾಹೇಬ್ರೆ ನನಗೆ ನಿಮ್ ಕೈ ತುತ್ತು ತಿಂದೇ ಇದ್ರೆ ನನಗೆ ಹೊಟ್ಟೆನೇ ತುಂಬಲ್ಲ, ನನ್ಗೆ ಊಟನೂ ಸೇರಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನೀನ್ ಈ ತರ ನನ್ನ ತುತ್ತುಗೋಸ್ಕರನೇ ಕಾಯ್ತೀಯಲ್ಲ, ನಾನ್ ತುತ್ತು ತಿನ್ಸಿದ್ರೆ ಮಾತ್ರ ಹೊಟ್ಟೆಗೆ ಊಟ ಸೇರೋದು ಅಂತೀಯಲ್ಲ, ಇದು ಒಪ್ಪಂದದ ಮದ್ವೆ, ನಾವು ಅಕಸ್ಮಾತ್ ದೂರ ಆಗ್ಬಿಟ್ರೆ ಆಗ ಏನ್ ಮಾಡ್ತೀಯ? ಅದಕ್ ಭೂಮಿ ಹೇಳ್ತಾಳೆ, ಮುಂದಿನ ಮಂದಿಗೆ ಈಗ ಯಾಕೆ ಆ ಚಿಂತೆ? ನಚಿ ಹೇಳ್ತಾನೆ ಬಂದು, ಬ್ರೋ ನೀನ್ ಯಾವತ್ತೂ ಹಸ್ಕೊಂಡ್ ಮಲಿಕೋಬೇಡ, ನೀನ್ ಹಸ್ಕೊಂಡ್ ಮಲ್ಕೊಂಡೆ ಅಂತ ಅಂದ್ರೆ ಅದಕ್ಕೆ ಊಟನೇ ಮಾಡಲ್ಲ ನೋಡಿ, ಇದೇ ಸ್ಥಿತಿ ಬರೋದು ಅಂತ ಹೇಳಿ ಎಚ್ಚರಿಕೆ ಕೊಟ್ಟೋಗ್ತಾನೆ. ಅಜಿತಂಗೆ ಬಹಳ ನೋವಾಗ್ತದೆ. ಹೇಳು ಭೂಮಿ, ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಇದೆ, ಆದ್ರೆ ಅವಳ ಹತ್ರ ಉತ್ತರ ಇಲ್ಲ, ಹೇಳೋದಿಲ್ಲ. ಅಷ್ಟು ಅಗಾಧವಾದ ಪ್ರೀತಿ ಅವಳಿಗೂ ಇದೆ ಇವನಿಗೂ ಇದೆ, ಪರಸ್ಪರ ಎರಡು ಕೂಡ ಹೇಳ್ಕೊಳಲ್ಲ. ಇಬ್ರು ಹೊಟ್ಟೆ ಒಳಗೇನೆ ಬಚ್ಚಿಟ್ಕೊಂಡು, ಆದ್ರೆ ಅಜಿತ ಎಷ್ಟೋ ಸಾರಿ ಅದನ್ನ ವ್ಯಕ್ತಪಡಿಸಿದಾನೆ, ಆದ್ರೆ ಭೂಮಿನೇ ಅರ್ಥ ಮಾಡ್ಕೊಳ್ಳೋ ಅಂತ ಮನಸ್ಸು ಬಂದಿಲ್ಲ ಅಷ್ಟೇ ಅವಳಿಗೆ. ಅಷ್ಟು ಮುಗ್ಧಳಾಗಿ ವರ್ತಿಸ್ತಾ ಇದ್ದಾಳೆ. ಆದ್ರೆ ಅವನು ತಿನ್ಸೋ ಅಂತ ಒಂದೊಂದು ತುತ್ತನ್ನು ಕೂಡ ಸ್ವಾದ ಆಸ್ವಾದಿಸ್ಕೊಂಡು ತಿಂತಾ ಇದ್ದಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.